rashmikamandanna ಕನ್ನಡ ಚಿತ್ರರಂಗದಿಂದ ಸಿನಿಮಾ ಜೀವನ ಆರಂಭಿಸಿದ್ದರೂ ಕೂಡ ಪರಭಾಷೆಯಲ್ಲೇ ಬ್ಯುಸಿಯಾಗಿದ್ದಾರೆ. ತೆಲುಗು, ತಮಿಳು, ಹಿಂದಿ ಅಂತ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ಈಗ ಸಲ್ಮಾನ್ ಖಾನ್ ಜೊತೆ ನಟಿಸುವುದಕ್ಕೂ ಆಫರ್ ಬಂದಿದೆ. ಅನಿಮಲ್, ಪುಷ್ಪದಂತಹ ಬ್ಲಾಕ್ ಬಸ್ಟರ್ ಸಿನಿಮಾ ಕೊಟ್ಟ ಮೇಲೆ ಪ್ಯಾನ್ India ಸಿನಿಮಾಗಳಲ್ಲೇ ಹೆಚ್ಚಾಗಿ ನಟಿಸುತ್ತಿದ್ದಾರೆ. ರಕ್ಷಿತ್ ಶೆಟ್ಟಿ ನಟಿಸಿದ ಕಿರಿಕ್ ಪಾರ್ಟಿ ಸಿನಿಮಾಗೆ ಆಡಿಷನ್ ಕೊಡುವುದಕ್ಕೂ ಮುನ್ನ ಸಾಕಷ್ಟು ಸಿನಿಮಾಗಳಿಗೆ ಆಡಿಷನ್ ಕೊಟ್ಟಿದ್ದರು. ಈಗ ಕಿರಿಕ್ ಪಾರ್ಟಿಗೂ ಮುನ್ನ ರಶ್ಮಿಕಾ ಆಡಿಷನ್ ಕೊಟ್ಟಿದ್ದ ವಿಡಿಯೋವೊಂದು ಸೋಷಿಯಲ್ ಮೀಡಿಯಾದಲ್ಲಿ viral ಆಗುತ್ತಿದೆ. ಅಷ್ಟಕ್ಕೂ ಆ ಸಿನಿಮಾ ಯಾವುದು ಗೊತ್ತಾ? ಗೋಪಿಲೋಲ ಸಿನಿಮಾ. ಹೌದು, ಗೋಪಿಲೋಲ ಸಿನಿಮಾವನ್ನು ಪುನೀತ್ ರಾಜ್ಕುಮಾರ್ ಅವರು ನಟಿಸಬೇಕಿತ್ತು. ಇದೊಂದು ಸಾವಯವ ಕೃಷಿಯನ್ನು ಆಧರಿಸಿದ ಸಿನಿಮಾವಾಗಿತ್ತು. ಒಂದೊಳ್ಳೆ ಸಂದೇಶವಿರುವ ಸಿನಿಮಾ ಕೂಡ ಆಗಿತ್ತು. ಈ ಸಿನಿಮಾ ಪೋಸ್ಟ್ಪೋನ್ ಆದಾಗ rashmikamandanna ಕಿರಿಕ್ ಪಾರ್ಟಿಗೆ ಆಡಿಷನ್ ಕೊಟ್ಟಿದ್ದರು. ಈ ಸಿನಿಮಾಗೆ ಸೆಲೆಕ್ಟ್ ಕೂಡ ಆಗಿದ್ದರು. ಆಮೇಲೆ ಸಿನಿಮಾ ಬ್ಲಾಕ್ ಬಸ್ಟರ್ ಹಿಟ್ ಆಗಿತ್ತು. ಇದರ ಹಿಂದೆನೇ ಸಿನಿಮಾ ಕೋವಿಡ್ ಬಂದಿದ್ದರಿಂದ ಗೋಪಿಲೋಲ ಸಿನಿಮಾ ನಿಂತಿತ್ತು. ಸಿನಿಮಾ ಶುರು ಮಾಡಬೇಕು ಅಂದಾಗ ಪುನೀತ್ ರಾಜ್ಕುಮಾರ್ ನಮ್ಮೆಲ್ಲರನ್ನು ಅಗಲಿದ್ದರು. ಆದ ಕಾರಣ ಹೊಸಬರನ್ನು ಹಾಕಿಕೊಂಡು ಈ ಮೂವಿಯನ್ನು ನಿರ್ಮಾಣ ಮಾಡಲಾಗಿದೆ. ಗೋಪಿಲೋಲ ಸಿನಿಮಾ ಆಡಿಷನ್ ಕೊಡುವಾಗ ರಶ್ಮಿಕಾ ಮಂದಣ್ಣಗೆ ಕನ್ನಡ ಮಾತನಾಡುವುದಕ್ಕೆ ಬರುತ್ತಿರಲಿಲ್ಲ. ಈ ವೇಳೆ ಇವರು ಇಷ್ಟು ದೊಡ್ಡ ನಟಿ ಆಗುತ್ತಾರೆ ಅಂತಾನೂ ಅಂದುಕೊಂಡಿರಲಿಲ್ಲ ಎಂದು ನಿರ್ದೇಶಕ ಆರ್. ಅರವಿಂದ್ ಹೇಳಿದ್ದಾರೆ. ಅವರು ಆಡಿಷನ್ಗೆ ಬಂದಾಗ ಈ ಮಟ್ಟಕ್ಕೆ ಬೆಳೆಯುತ್ತಾರೆ ಅಂತ ಅಂದುಕೊಂಡಿರಲಿಲ್ಲ. ಆ ವಿಡಿಯೋ ಶೂಟ್ ಕೂಡ ನಾನೇ ಮಾಡಿದ್ದು. ಒಂದು ಕಾಲೇಜ್ ಹುಡುಗಿ ಥರ ಬಂದರು. ನನಗೆ ತುಂಬಾ ಇಂಟ್ರೆಸ್ಟ್ ಇದೆ. ನಾನು ಏನನ್ನೂ ಎಕ್ಸ್ಪೆಕ್ಟ್ ಮಾಡಲ್ಲ ಅಂತ ಹೇಳಿದ್ದರು. ಒಂದು ರೂಪಾಯಿಯನ್ನೂ ತೆಗೆದುಕೊಳ್ಳಲ್ಲ, ಈ ಸಿನಿಮಾ ಮಾಡುತ್ತೇನೆ ಅಂದಿದ್ದರು. ಈ ಫೀಮೇಲ್ ರೋಲ್ಗೆ ಅಷ್ಟು ಪ್ರಾಮುಖ್ಯತೆ ಇರುವ ಸಿನಿಮಾ ಇದಾಗಿತ್ತು.